ಇಂಜಿನಿಯರ್ಗೆ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಹೋರಾಟ ನಾಗರಿಕ ಸಮಿತಿಯವರು ಇವತ್ತು ರಾಷ್ಟ್ರೀಯ ಹೆದ್ದಾರಿಯ ಹೊಂಡ ಮುಚ್ಚುವ ಒಂದು ಎಚ್ಚರಿಕೆ ಕೊಡುವಂತ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಈ ರಾಷ್ಟ್ರೀಯ ಹೆದ್ದಾರಿ 3 ವರ್ಷದಿಂದ ಜಾಗತಿಕ ಕ್ರಾಸಿಂದ ಹಿಡಿದು LB ಕಾಲೇಜುವರೆಗೆ ಒಂದು ಹೆದ್ದಾರಿಯ ಕೆಲಸವನ್ನ ಆರಂಭ ಮಾಡಿತ್ತು. ಬಟ್ ಇಲ್ಲಿನ ಸಾಗರ ಜನತೆ ಈ ರಸ್ತೆ ಅಗಲೀಕರಣ ಅವಶ್ಯಕತೆ ಇತ್ತು. ಹಾಗಾಗಿ ಜನರು ಎಲ್ಲ ಒಂದು ಖುಷಿ ಪಡುವ ಒಂದು ವ್ಯವಸ್ಥೆಯಲ್ಲಿ ಬಂದಿದ್ರು. ಆದ್ರೆ ಈ ಕಾಮಗಾರಿ ನಡೆದು 3 ವರ್ಷ ಆದ್ರೂ ಇದು ಸಂಪೂರ್ಣವಾಗಿ ಕಾಮಗಾರಿ ಆಗಿಲ್ಲ. ಹಾಗೆ ಇಲ್ಲಿಂದ ನೂರಾರು ಹೊಂಡಗಳು ಬಿದ್ದು ಮತ್ತೆ ಇಲ್ಲಿ ಜನಸಾಮಾನ್ಯರಿಗೆ ಓಡಾಡೋದಕ್ಕೆ ಸಮಸ್ಯೆ ಆಗಿದೆ. ಹಾಗೆ ಶಿವಪ್ಪ ನಾಯ್ಕ ಸರ್ಕಾರದಲ್ಲಿ ನಮ್ಮ ಈ ಒಂದು ರಸ್ತೆಯಿಂದ ಅಲ್ಲಿ ತುಂಬಾ ಟ್ರಾಫಿಕ್ ಆಗುತ್ತೆ. ಹಾಗೂ ನಮ್ಮ ಏನು ಪೊಲೀಸ್ ಇಲಾಖೆಯವರಿಗೆ ಅವರಿಗೆ ಬಂದು ಅವರಿಗೆ ಅಲ್ಲಿ ಈ ಒಂದು ಟ್ರಾಫಿಕ್ ಅನ್ನ ಬಗೆಹರಿಸುವುದು ತುಂಬಾ ಕಷ್ಟ ಆಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ 1ರಿಂದ 1.5 ಗಂಟೆವರೆಗೆ ಟ್ರಾಫಿಕ್ ನಿಲ್ಲುತ್ತೆ. ಹಾಗಾಗಿ ಕೂಡಲೇ ಇದಕ್ಕೆ ಸಂಬಂಧಪಟ್ಟವರು, ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಸಂಬಂಧಪಟ್ಟವರು ಆ ಒಂದು ಶಿವಪ್ಪ ನಾಯ್ಕ ಇದಕ್ಕೆ ಒಂದು ಸಿಗ್ನಲ್ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಇಲ್ಲಿ ಸಿಗಂದೂರು ರೋಡ್ ಮತ್ತೆ ಈ ಕಡೆ ಜೋಗ ಹೋಗೋ ಟೂರಿಸ್ಟ್ ವೆಹಿಕಲ್ಸ್ಗಳು ಹೆಚ್ಚಾಗಿ ಬರೋದ್ರಿಂದ ತುಂಬಾ ಸಮಸ್ಯೆ ಕಂಡು ಬರ್ತಾ ಇದೆ. ಹಾಗೆ ಇಲ್ಲಿನ ಏನು ರಾಷ್ಟ್ರೀಯ ಹೆದ್ದಾರಿ ಮುಖ್ಯ ಇಂಜಿನಿಯರು ತುಂಬಾ ಬೇಗನೆ ಇದಕ್ಕೆ ಗಮನ ಹರಿಸಿ ಮತ್ತೆ ಇಲ್ಲಿ ಅವರು ಏನು ಅಳತೆ ಮಾಡಿದಂತ ಅಗಲೀಕರಣ ನಿಜವಾಗ್ಲೂ ನಿಷ್ಪಕ್ಷಪಾತವಾಗಿ ಆಗಿಲ್ಲ. ಬಟ್ ಇಲ್ಲಿ ಯಾರೋ ಒಂದು ಬಂಡವಾಳ ಶಾಹಿಯ ಅವರ ಹೇಳಿದಂತೆ ಇಲ್ಲಿ ರಸ್ತೆಯನ್ನ ಅಗಲ ಮಾಡಿ, ಕೆಲವೊಂದ್ ಕಡೆ ಅಗಲ ಮಾಡಿ, ಕೆಲವೊಂದ್ ಕಡೆ ಚಿಕ್ಕದು ಮಾಡಿ ಈ ರಸ್ತೆಯನ್ನ ಕಳಪೆ ಕಾಮಗಾರಿಯನ್ನ ಮಾಡಿದ್ದಾರೆ. ಈಗ ಈ ಮಾಡಿದ್ದರೂ ಸಹಿತ ಇದಕ್ಕೆ ಸರಿಯಾದ ಡಾಂಬರೀಕರಣವನ್ನು ಹಾಕಿ ನಮ್ಮ ಸಾಮಾನ್ಯ ಜನರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಉತ್ತಮ ರೀತಿಯಲ್ಲಿ ರಸ್ತೆಯನ್ನ ಮಾಡಿಕೊಡ್ಬೇಕಂತ ಹೇಳಿ ನಾವು ನಿಮ್ಮಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ ರಕ್ಷಣಾ ವೇದಿಕೆ.